ಆಯುಷ್ಯ, ಆರೋಗ್ಯ, ಸಂಪತ್ತು,
ಇಂದಿನ ಆಧುನಿಕ ಯುಗದ ಭರಾಟೆಯಿಂದಾಗಿ ಹಿಂದಿನ ಕಾಲದ ಗ್ರಾಮೀಣ ಕ್ರೀಡೆ ನಶಿಸಿ ಹೋಗುತ್ತಿರುವ ಹಿನ್ನೆಲೆಯಲ್ಲಿ ಗ್ರಾಮೀಣ ಕ್ರೀಡೆಗಳಿಗೆ ಪ್ರೋತ್ಸಾಹಿಸಿ ಎಂದು ಮುದಗಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಶಂಕರಗೌಡ ಗೌಡರ ಅಭಿಪ್ರಾಯ ವ್ಯಕ್ತಪಡಿಸಿದರು. ರಾಯಚೂರು ಜಿಲ್ಲೆಯ ಲಿಂಗಸುಗೂರ ತಾಲೂಕಿನ ಮುದಗಲ್ ಪಟ್ಟಣದ ಮೇಗಳಪೇಟೆಯ ಶ್ರೀ ಜ್ಞಾನೇಶ್ವರ ದೇವರ ಜಾತ್ರೆ ಅಂಗವಾಗಿ ಏರ್ಪಡಿಸಿದ್ದ ಸಿಂಗ್ರಾಣಿ ಮತ್ತು ಗುಂಡು ಕಲ್ಲು ಭಾರ ಎತ್ತುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈಗಿನ ಕಾಲದ ವೇಟ್ ಲಿಫ್ಟಿಂಗ್ ಹಿಂದಿನ ಕಾಲದಲ್ಲಿಯೂ ಇತ್ತು. ಅದನ್ನು ಸಿಂಗ್ರಾಣಿ ಕಲ್ಲು ಎತ್ತುವ ಕ್ರೀಡೆ ಎಂದೇ ಕರೆಯುತ್ತಿದ್ದರು. ಇಂತಹ ಸಾಹಸ ಪ್ರದರ್ಶನ ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ಇರುವುದು ಜನರ ಗಮನ ಸೆಳೆಯುವಂತಾಗಿದೆ. ಗ್ರಾಮೀಣ ಕ್ರೀಡೆ ಸಿಂಗಾಣಿ ಮತ್ತು ಗುಂಡು ಕಲ್ಲುಗಳ ಭಾರ ಎತ್ತುವುದು ವ್ಯಕ್ತಿಯ ದೇಹದಾರ್ಢ್ಯತೆಯ ಕಸರತ್ತಾಗಿದೆ. ಆದ ಕಾರಣ ಎಲ್ಲರೂ ಪಕ್ಷಪಾತ ಮತ್ತು ಜಾತಿ ಭೇದಭಾವ ಮರೆತು ಒಂದಾಗಿ ನಶಿಸುತ್ತಿರುವ ಗ್ರಾಮೀಣ ಕ್ರೀಡೆಯನ್ನು ಪ್ರೋತ್ಸಾಹಿಸಿ ಈ ಕಲೆಯನ್ನು ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು. ಸಿಂಗ್ರಾಣಿ ಕಲ್ಲು ಭಾರ ಎತ್ತುವ ಸ್ಪರ್ಧೆಯಲ್ಲಿ ತೊಂಬತ್ತೊಂದು ಕೆಜಿ ತೂಕದ ಸಿಂಗಾಣಿ ಕಲ್ಲು ಎತ್ತುವ ಮೂಲಕ ಪ್ರಥಮ ಸ್ಥಾನ ಹಂಪಯ್ಯ ನಾಯಕ ರಾಯಚೂರು ಅವರು ಬಹುಮಾನ ಪಡೆದರು. ಹಾಗೂ ನೂರ ಅರವತ್ತು ಕೆಜಿ ಗುಂಡು ಕಲ್ಲು ಭಾರ ಎತ್ತುವ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಮರಿಯಪ್ಪ ಶಾರದಹಳ್ಳಿ ಅವರು ಪ್ರಥಮ ಬಹುಮಾನ ಪಡೆದರು. ಈ ಸಂದರ್ಭದಲ್ಲಿ ಸಂಜೀವಪ್ಪಯ್ಯ ಹಿರೇಮನಿ, ಗಂಗಪ್ಪಯ್ಯ ಮಾನಪ್ಪಯ್ಯ ಹಿರೇಮನಿ, ಆರೋಗ್ಯಪ್ಪ ಕುರಿ, ನಾಗರಾಜ ಉಪ್ಪಾರ, ಅಮೀನ್ ಸಾಬ ಅರಗಂಜಿ, ಶಿವ ನಾಗಪ್ಪ ಬಡಕುರಿ, ರಹಿಮಾನ್ ಅರಗಂಜಿ ಇನ್ನಿತರ ಮುಖಂಡರು ಇದ್ದರು.
ರೈಮಾನ್ ಅರ್ಗಂಜಿ ಅವರೇ, ಆರೋಗ್ಯಪ್ಪ ಕುರಿಯವರೇ, ನಾಗರಾಜ್ ಉಪ್ಪಾರ್ ಅವರೇ, ಅಮೀನ್ ಸಾಬ್ ಅರ್ಗಂಜಿ ಅವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಮತ್ತು ಸಮಸ್ತ ಮೇಗಳಪೇಟೆಯ ಬಂಧುಗಳೇ ಮತ್ತು ತಾಯಂದ್ರೆ ಮತ್ತು ಯುವಕ ಮಿತ್ರರೇ, ನಂದಪ್ಪ ಕತ್ತಿ ಅವರು ವೇದಿಕೆ ಮೇಲೆ ಬರಬೇಕು. ಈ ಒಂದು ಕಾರ್ಯಕ್ರಮ ಈಗಾಗಲೇ ಪ್ರಾರಂಭ ಆಗಬೇಕಾಗಿತ್ತು, ಆದರೆ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗಿ ಸ್ವಲ್ಪ ವೇಳೆ ಆಗಿದೆ. ಆದ್ರಿಂದ ತಾವೆಲ್ಲರೂ ಕೂಡ ಇಂಥ ಒಂದು ಈ ಗ್ರಾಮೀಣ ಒಂದು ಕ್ರೀಡಾಕೂಟಗಳಿವು, ಇವೆಲ್ಲ ಮೊದಲು ಈಗೆಲ್ಲ ಜಿಮ್ಗಳು ಬಂದಾವ, ವೇಟ್ ಲಿಫ್ಟಿಂಗು ಅದು ಇದು ಅಂತ, ಇದು ಇದೇ ವೇಟ್ ಲಿಫ್ಟಿಂಗು. ಅವತ್ತಿನ ಕಾಲಕ್ಕೆ ಮೊದಲಿಗೆ ಗುಂಡೆತ್ತೋದು, ಸಿಂಗ್ರಾಣಿ ಕಲ್ಲು ಎತ್ತೋದು, ಇದೇ ವೇಟ್ ಲಿಫ್ಟಿಂಗು. ಆಮೇಲೆ ಅವತ್ತಿಗೆಲ್ಲ ಯುವಕರು ಮತ್ತು ಎಲ್ಲರೂ ಐನ ಊಟ ಮಾಡ್ತಿದ್ರು, ಕಾಳು ಕಡಿ ಊಟ ಮಾಡ್ತಿದ್ರು, ಕೊಬ್ಬರಿ ಬೆಲ್ಲ ಇಂಥವೆಲ್ಲ ತಿಂದು ದಷ್ಟಪುಷ್ಟವಾಗಿ ಗಡಿ ಮನೆಗಳಂತ ಇರ್ತದ್ವು. ಅಲ್ಲೆಲ್ಲ ತಾಲೀಮುಗಳನ್ನ ಮಾಡಿ ತಾಲೀಮುಗಳನ್ನ ಮಾಡಿ ಈ ಒಂದು ದೇಹದಾರ್ಢ್ಯವನ್ನ ಬೆಳೆಸ್ಕೊಳ್ತಿದ್ರು. ಅದೇ ಒಂದು ಅದೇ ಒಂದು ಇದರಿಂದ ಮುಂದಿನ ಈಗ ಆಯ್ತು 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 ಅದೇ ಒಂದು ಮುಂದಿನ ಹಂತವಾಗಿ ಈಗ ಇದಾಗಿರೋದ್ರಿಂದ, ಈಗಾಗಲೇ ಸಮಯದ ಅಭಾವ ಆಗಿರೋದ್ರಿಂದ, ಮಳೆಯ ಒಂದು ಮುನ್ಸೂಚನೆ ಇರೋದ್ರಿಂದ ಆ ಜ್ಞಾನಪ್ಪಯ್ಯ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಸಂಪತ್ತು, ಸು ಸದ್ಬುದ್ಧಿ, ಮಳೆ ಬೆಳೆ ಕೊಟ್ಟು ಚೆನ್ನಾಗಿಟ್ಟಿರ್ಲಿ. ಎಷ್ಟು ಚೆನ್ನಾಗಿಟ್ಟಿರ್ಲಿ ಅಂದ್ರ ಇನ್ನೊಬ್ಬರ ಬಗ್ಗೆ ನಮ್ಗೆ ವಿಚಾರ ಮಾಡಕ್ ಟೈಮ್ ಸಿಕ್ಕಿರಬಾರ್ದು ನಮ್ಗೆ.
ಇನ್ನೊಬ್ಬರ ಬಗ್ಗೆ ನಾವು ಕೆಟ್ಟದ ವಿಚಾರ ಮಾಡಕ್ ನಮಗೆ ಟೈಮ್ ಕೊಡ್ಲಾರ್ದಾಗ ನಮಗೆ ದೇವ್ರು ಒಳ್ಳೇದು ಮಾಡಿ. ಆದ್ರಿಂದ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಏನೋ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗ್ತಿರ್ತಾವೆ, ಯಾರೋ ಕುಡುಕರೋ ಇನ್ನೊಬ್ರು ಏನೋ ಮಾಡ್ತಿರ್ತಾರ. ಆಮೇಲೆ ಬೇರೆ ಕಡೆಯಿಂದ ಬಂದಂತ ಭಕ್ತರಿಗೂ ಕೂಡ ತೊಂದರೆ ಆಗಬಾರ್ದು. ಆದ್ರಿಂದ ಇದೆಲ್ಲ ಮ್ಯಾಗಳಪೇಟೆಯ ಸಮಸ್ಯೆ ಎಲ್ಲ ಯುವಕರ ಮತ್ತು ಊರಿನ ಒಂದು ಆ, ಗೌರವದ ಪ್ರಶ್ನೆ ಆಗಿರೋದ್ರಿಂದ ಇಲ್ಲಿ ಪಕ್ಷ ಭೇದ, ಇಲ್ಲಿ ಯಾವುದೇ ರಾಜಕೀಯ ಅದು ಇದು ಏನು ಇರಬಾರ್ದು. ಯಾಕಂದ್ರೆ ಇದು ಧಾರ್ಮಿಕ ಕಾರ್ಯಕ್ರಮ. ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ರಿ, ಅದೇನು ಪ್ರಶ್ನೆ ಇಲ್ಲ. ಆದ್ರೆ ಇಂಥ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಕೂಡ ಒಕ್ಕಟ್ಟಿನಿಂದ ಎಲ್ಲರೂ ಸೇರಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಈ ಒಂದು ಜ್ಞಾನೇಶ್ವರ ಎಲ್ಲರಿಗೂ ಒಂದು ಒಳ್ಳೆಯದನ್ನ ಮಾಡಲಿ ಅಂತ ಹೇಳ್ತಾ ನನ್ನನ್ನ ಕರೆಸಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಕೊಟ್ಟು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.